ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ.
ವೇದಿಕೆ ಕಾರ್ಯಕ್ರಮ ಕೇವಲ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ. ಭಾಳಷ್ಟು ಜನ ನಮ್ಮ
ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು, ದೀಪವು ನಿನ್ನದೇ.
ಪದಗಳು ಕೂಡ ನಮ್ಮಲ್ಲಿ ಯಾವ ಭಾವನೆಯನ್ನ ಬೇಕಾದರೂ ಮನಸ್ಸಿನಿಂದ ಹೊರಗೆ ಕಿತ್ತೆಗೆಯುತ್ತಂತೆ. ಎಷ್ಟು ಸತ್ಯವಾದ ಮಾತು, ನಂಬ್ತೀರಾ ಅಲ್ಲ? ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಹಾಗೆ ಜನಚೈತನ್ಯ ಫೌಂಡೇಶನ್ ಮೈಸೂರು ಇವುಗಳ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮ ಭಾವತರಂಗ, ಕವಿಗಳು ರಚಿಸಿದಂತಹ ಭಾವಗೀತೆಗಳ ಸರಿಗಮ ಗಾಯನ ಕಾರ್ಯಕ್ರಮ ನಿಮ್ಮ ಮುಂದೆ ನಡೀತಾ ಇದೆ.
ನಮ್ಮ ಮೈಸೂರಿನಲ್ಲಿ ಅದರ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿದೆ. ಯಾರು ಚಲನಚಿತ್ರ ಗೀತೆಗಳನ್ನು ಹಾಡ್ತಾ ಇದ್ರು, ಟ್ರ್ಯಾಕ್ನಲ್ಲಿ ಹಾಡ್ತಾ ಇದ್ರು, ಅವರೆಲ್ಲರೂ ಕೂಡ ಒಂದೊಂದು ಸುಗಮ ಸಂಗೀತ ಕಾರ್ಯಕ್ರಮವನ್ನು ಕೂಡ ನಡೆಸುವಂತ ಮನಸ್ಸು ಮಾಡಿದ್ದಾರೆ ಅಂತಂದ್ರೆ ಅದಕ್ಕೊಂದು ಯಶಸ್ಸು ಸಿಕ್ಕಿದೆ ಅಂತೇಳಿ ಆ ಒಂದು ಕಲ್ಪನೆಯ ಒಂದು ಭಾಗನೇ ನಮ್ಮ ಇವತ್ತಿನ ಭಾವತರಂಗ ಕಾರ್ಯಕ್ರಮ. ಇವತ್ತು ಹನ್ನೊಂದು ತಿಂಗಳಲ್ಲಿ ನಾವು ನಂಬಲಿಕ್ಕೂ ಸಾಧ್ಯ ಇಲ್ಲ, ಹತ್ತೊಂಬತ್ತು ಕಾರ್ಯಕ್ರಮ ಆಗಿದೆ ನಮ್ಮ ಪರಿಷತ್ಗಳಲ್ಲಿ. ತಿಂಗಳಿಗೆ ಹೆಚ್ಚು ಕಡಿಮೆ ಎರಡೆರಡು ಕಾರ್ಯಕ್ರಮಗಳನ್ನ ಮಾಡೋ ರೀತಿ ಮಾಡ್ತಾ ಇದ್ದೀವಿ. ಅದೆಲ್ಲದಕ್ಕೂ ಕಾರಣ ಅಂತಂದ್ರೆ ನಿಮ್ಮ ಪ್ರೋತ್ಸಾಹ. ಸಾಮಾನ್ಯವಾಗಿ ಸುಗಮ ಸಂಗೀತ ಪರಿಷತ್ತಿಗೆ ಜನನ್ನ ಸೇರಿಸೋದು ಬಹಳ ಕಷ್ಟ ಅಂತೇಳಿ ಒಂದು ಮಾತಿದೆ. ಚಲನಚಿತ್ರ ಗೀತೆಗಳನ್ನ ಹಾಡಿದಾಗ ಮಾತ್ರ ಜನ ಬರ್ತಾರೆ, ಸುಗಮ ಸಂಗೀತಗಳು ಹಾಡಿದಾಗ ಬರೋದಿಲ್ಲ ಅಂತೇಳಿ. ಆದರೆ ಹತ್ತೊಂಬತ್ತು ಕಾರ್ಯಕ್ರಮಗಳಿಗೂ ಕೂಡ ನಾವು ಮಾಡಿದಂಥ ಎಲ್ಲ ಆಡಿಟೋರಿಯಂ ಕೂಡ ಜನ ತುಂಬಿ ಹರಿದಿರೋದು ಆ ಮಾತು ಸುಳ್ಳು. ನಮ್ಗೆ ಯಾವಾಗಲೂ ಕೂಡ ಕವಿಗಳ ಬಗ್ಗೆ ಗೌರವ ಇದೆ. ಸುಗಮ ಸಂಗೀತ ನಮ್ಮ ಒಂದು ಅಸ್ಮಿತೆಯ ಸಂಕೇತ, ನಮ್ಮ ಜನಗಳಿಂದ ಉತ್ಪಾದನೆ ಆದಂಥ ಒಂದು ಮೂಡಿದಂಥ ಒಂದು ಈ ಹಾಡನ್ನ ನಾವು ನಿಜವಾಗ್ಲೂ ಕೂಡ ಪ್ರೀತಿ ಮಾಡ್ತೀವಿ, ಅದನ್ನು ಸವಿತೀವಿ ಅಂತ ಒಂದು ವರ್ಗನೆ ಇದೆ ಅಂತೇಳಿ ತೋರಿಸ್ಕೊಟ್ಟವ್ರು ನೀವು. ನಿಮ್ಮೆಲ್ಲರ ಮೊದಲ ಪ್ರೋತ್ಸಾಹದಿಂದ ನಮ್ಮ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗ್ತಾ ಇದೆ. ಅದರಿಂದ ಈಗಾಗಲೇ ಸುಗಮ ಸಂಗೀತ ಎಲ್ಲ ದಿಕ್ಕಿನಲ್ಲೂ ಕೂಡ ಕೆಲಸಗಳನ್ನ ಮಾಡ್ತಾ ಇದೆ.
ಕಲಿಯುವಂಥವ್ರಿಗೆ ಶಿಬಿರಗಳನ್ನು ಪ್ರತಿ ವರ್ಷ ಕೂಡ ಏರ್ಪಾಡು ಮಾಡೋಂಥ ಈಗಾಗಲೇ ಒಂದು ವರ್ಷ ಮಾಡಿದ್ದೀವಿ, ಈ ವರ್ಷ ಕೂಡ ಮಾಡ್ತೀವಿ. ಹಾಗೆ ಹವ್ಯಾಸಿ ಗಾಯಕರು ಮೈಸೂರಿನಲ್ಲಿ ಎಷ್ಟು ಗಾಯಕರಿದ್ದಾರೆ ಅಂತೇಳಿ ಅಂದಾಜೆ ಮಾಡೋಕ್ಕಾಗೋದಿಲ್ಲ. ನಾವು ಹವ್ಯಾಸಿ ಗಾಯಕರು ಅಂತ ತಗೊಂಡಾಗ ಸುಮಾರು ಮುನ್ನೂರು ಮುನ್ನೂರೈವತ್ತು ಜನ ಬರ್ತಾರೆ. ನಾವು ಈ
ಕರೋತಿ ಕಲ್ಯಾಣಮಾರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ.
ಸರ್ ಹಾಗೆ ಹಿಡ್ಕೊಳ್ಳಿ ಸರ್.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣೆ ದೀಪೇನ ಹರತಿ ಪಾಪಂ ಸಂಧ್ಯಾ ದೀಪಂ ಸರಸ್ವತಿ. ಸಂಜೆ ಹೊತ್ತು ಆ ದೀಪದ ಪ್ರಖರತೆ ಎಲ್ಲರ ಜೀವನದಲ್ಲಿ ಆ ಶಾರದೆ ಶಾಶ್ವತವಾಗಿ ನೆಲೆಸಲಿ ಅಂತ ಕೇಳ್ಕೊಳ್ತಾ ಒಂದು ದೊಡ್ಡ ಚಪ್ಪಾಳೆಯನ್ನ ನೀಡೋಣ.
ವಿ ಬೈರಿ ಸರ್ ಅವರು ಕೇಳಿದ ಹಾಗೆ ಅವರೇ ಹೇಳಿದ್ದಾರೆ ಸರ್, ಕಾಲ ಬುದ್ಧಿ ಬುದ್ಧಿವಂತಿಕೆ ಅಂತ ಅನ್ನೋದು ಚಾಲಾಕಿತನಕ್ಕೆ ಇವತ್ತು ಬುದ್ಧಿವಂತಿಕೆ ಅಂತ ಆಗಿದೆ. ಯಾರನ್ನು ಬೇಕಾದ್ರೂ ಮೋಸಗೊಳಿಸಬಹುದಾದ್ದು ಬುದ್ಧಿವಂತಿಕೆ ಅಂತ ಆಗಿದೆ. ಅದರಲ್ಲೂ ಈ I T B T ಕ್ಷೇತ್ರಗಳು ಬಂದು ನಮ್ಮ ಸಾಮಾನ್ಯ ಜನರ ಸಂತೋಷದ ಕ್ಷಣಗಳನ್ನು ಕಿತ್ಕೊಳ್ಳಿಕ್ಕೆ, ಅವರು ನಾರ್ಮಲ್ ಆಗಿ ಬದುಕ್ತಾ ಇರೋದಕ್ಕೂ ಕೂಡ ಬೇರೆ ಬೇರೆ ರೀತಿಯ ಒತ್ತಡಗಳನ್ನ ಹೇರಲಿಕ್ಕೆ ಕಾರಣ ಆಗಿದೆ ಸರ್. ತಾವು ಹೇಳಿದ್ರಲ್ಲ, ಅದು ಅನಧಿಕೃತ, ಅದು ಬಹುಶಃ ಡಿ ಸಿ ಅವರು ಹೇಳಿದ ಹಾಗೆ ಯಾರಿಗೂ ಆ ಥರದ ಹಕ್ಕು ಕೊಟ್ಟಿಲ್ಲ. ಯಾ ಅವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಅವ್ರು ಏನು ಹೇಳಿದ್ರು, ಸರ್ಕಾರದಿಂದ ತಗೊಂಡಿದ್ದೀವಿ ಪರ್ಮಿಷನ್ ಅಂತ. ಅಂದ್ರೆ ಸರ್ಕಾರ ಎಲ್ಲ ಟ್ಯೂನ್ಗಳನ್ನ ಮಾರ್ಲಿಕ್ಕೆ ಸರ್ಕಾರಕ್ಕೆ ಹಕ್ಕು ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿರಲ್ಲ ಸರ್. ಇದು ಈ ತರದವರು ಈ ಕೆಲವರು ಕ್ರಿಮಿನಲ್ಗಳು ಉಟ್ಕೊಳ್ತಾ ಇದ್ದಾರೆ ಅಷ್ಟೇ. ಈಗ ನನಗೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಇದೇ ರೀತಿ ಒಬ್ರು ಬಂದಿದ್ರು. ನಾನು ಪುಸ್ತಕ ಪ್ರಾಧಿಕಾರದ ಆಡಳಿತಾಧಿಕಾರಿಯಾಗಿ ಕುವೆಂಪು ಅವರಿಗೆ ಒಂದು ಪುಟ್ಟ ಕನ್ನಡಿ ಅಂತ ಕೆ ವಿ ಸುಬ್ಬಣ್ಣ ಅವ್ರದ್ದು ಒಂದು ಸಣ್ಣ ಪುಸ್ತಕ ಪ್ರಕಟಿಸುವಾಗ ಅದರ ಮೇಲಿದ್ದ ಮುಖಪುಟದಲ್ಲಿರುವ ಕುವೆಂಪು ಅವರ ಚಿತ್ರವನ್ನ ಹೆಬ್ಬಾರ್ ಬರೆದಿರೋದು, ಅದು ನಾನು ಹಕ್ಕು ತಗೊಂಡಿದ್ದೀನಿ, ನೀವು ನಾನು ಕೇಳದೆ ಹೇಗೆ ಪ್ರಿಂಟ್ ಮಾಡಿದ್ರೆ ನಾನು ಕೇಸ್ ಹಾಕ್ತೀನಿ ಅಂತ ಬಂದಿದ್ರು. ನಾನು ಹೇಳಿದೆ, ತಾವು ಹೆಬ್ಬಾರು ತಮಗೆ ಹಕ್ಕು ಬರೆದು ಕೊಟ್ಟಿರೋದನ್ನ ತಗೊಂಬನ್ನಿ ಸರ್ ಅಂತ. ಇಲ್ಲ ಇಲ್ಲ, ಕಲಾಕೃತಿನೇ ನನಗೆ ಕೊಟ್ಬಿಟ್ಟಿದ್ದಾರೆ ಅಂದ್ರು. ಕಲಾಕೃತಿಯನ್ನು ಕೊಟ್ಟಿದ್ದಾರೆ, ಬರೆದು ಕೊಟ್ಟಿಲ್ಲ ನಿಮ್ಗೆ ಹಕ್ಕನ್ನು ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂತ. ಇಲ್ಲ ಅಂದ್ರು. ಕಲಾಕೃತಿ ನಿಮ್ಮ ಹತ್ರ ಇರೋದೇನೆ, ಅವರು ಹೆಬ್ಬಾರು ನಿಮ್ಗೆ ಕೊಟ್ಟಿದ್ದಾರೋ ಅಥವಾ ನೀವು ಕದ್ದಿದ್ದೀರೋ ಯಾರಿಗೆ ಗೊತ್ತು, ನಾನೇ ಒಪ್ಲಿ ಇದನ್ನ, ಆಗಲ್ಲ ನೀವು ಕೇಸ್ ಹಾಕಿ ಸರ್ ಅಂತ ಹೇಳಿದೆ. ಅದಾದ ಕೆಲವು ವರ್ಷದಲ್ಲಿ ಇನ್ನೊಬ್ರು ಬಂದಿದ್ರು. ಕುವೆಂಪು ಅವರಿಗೆ ಜ್ಞಾನಪೀಠ ಬಂದಾಗ ಅವ್ರದ್ದೊಂದು master photo of the world, Kuvempu world ಅಂತಿದೆ ಸರ್, ಅವ್ರು ನಗ್ತಾ ಇರೋ ಒಂದು ಚಿತ್ರ, ಅದನ್ನು ನಾವು ಒಂದು ಪುಸ್ತಕದಲ್ಲಿ ಮುದ್ರಿಸಿದ್ದಕ್ಕೆ ಸರ್ ಆ ಹಕ್ಕನ್ನ ನಿಮ್ಗೆ ಯಾರು ಕೊಟ್ಟರು, ನೀವು ಯಾಕೆ ಮುದ್ರಿಸಿದ್ರಿ, ಅದನ್ನ ನಾವು ತೆಗೆದಿದ್ದು ಅಂತ ಬಂದಿದ್ರು. ಅಯ್ಯೋ ದೇವ್ರೆ, ನೀವು ಎಲ್ಲಿ ತೆಗೆದಿದ್ದು? ಜ್ಞಾನಪೀಠ ಪ್ರಶಸ್ತಿ ಸ್ವೀಕರಿಸಕ್ಕೆ ಬಂದಾಗ ತೆಗೆದಿದ್ದು. ಹೌದು, ಅಲ್ಲಿ ನಿಮ್ಮನ್ನ ಯಾರೋ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ಅರೇಂಜ್ ಮಾಡಿದವರು ಕರೆದಿದ್ದಲ್ವ ನಿಮ್ಮನ್ನ ಫೋಟೋಗ್ರಾಫರ್ ಆಗಿ ದುಡ್ಡು ಕೊಟ್ಟು? ನೀವು ಫೋಟೋ ಮತ್ತು ವಿಡಿಯೋ ಮಾಡಿದ್ಮೇಲೆ ಪೂರ್ತಿ ಅವ್ರಿಗೆ ಕೊಟ್ಬಿಡ್ಬೇಕಲ್ವಾ? ಅದ್ರ ಮೇಲೆ ಹಾಕಿರೋದು ಆ ಸಂಸ್ಥೆಗಲ್ವಾ ಫೋಟೋಗಳದು? ನಿಮಗೆ ನಿಮ್ಗೆ ಹೆಂಗೆ ಹಕ್ಕು ಬರ್ತದೆ ಅಂದ್ರೆ, ಏ ಇಲ್ಲ ಇಲ್ಲ ನಾನು ತೆಗೆದಿರೋದು ಅಂತ. ಆಯ್ತು, ಅವ್ರು ಕರೆದ್ರು, ನೀವು ದುಡ್ಡು ಕೊಟ್ಟಿರೋ, ನಿಮಗೆ ನೀವು ತೆಗೆದ್ರಿ. ಇಷ್ಟಾಗಿಯೂ ಈ ಫೋಟೋವನ್ನ ಹೀಗೆ ತೆಗಿಬೇಕು ಅಂತ ಕುವೆಂಪು ಅವ್ರ ಹತ್ರ ನೀವು ಪರ್ಮಿಷನ್ ತಗೊಂಡಿದ್ರ ಅಂತ ಕೇಳಿದೆ ನಾನು ಅವ್ರಿಗೆ. ಕುವೆಂಪು ಅವ್ರ ಫೋಟೋ ಅಲ್ವೇನ್ರಿ, ನೀವು ಹೆಂಗ್ ತೆಗೆದ್ರಿ ನೀವು ಇದನ್ನ? ಆ ಮನುಷ್ಯನು ಆಮೇಲೆ ಮಾತಾಡದೆ ಹೋದ ಸುಮ್ಮನೆ. ಹಾಗಾಗಿ ಇಂಥವ್ರು ಉಟ್ಕೊಳ್ತಿರ್ತಾರೆ ಸರ್. ನಿಮ್ಮೊಂದಿಗೆ ನಾವೆಲ್ಲ ಇದ್ದೇ ಇದ್ದೀವಿ ಸರ್. ಅಂಶಿ ಪ್ರಸನ್ನ ಕುಮಾರ್ ಸರ್ ಅಂತ ಹಿರಿಯರಿದ್ದಾರೆ, ಹೆಚ್ಚು ಮಾತಾಡೋದಿಲ್ಲ. ಸೊ ಇಂಥವು ನಡೀತಾ ಇರ್ತವೆ ಸರ್. ನಿಜಕ್ಕೂ ಅಪರೂಪದ ಕಾರ್ಯಕ್ರಮ ಸರ್ ಇದು. ತಾವು ಮತ್ತು ಲಕ್ಷ್ಮಣ್ ಸರ್ ಅವರಿಬ್ಬರು ತುಂಬಾ ಒಳ್ಳೆಯ ಕಾರ್ಯಕ್ರಮ ಸಂಘಟಿಸಿದ್ದೀರಿ. ಎಷ್ಟು ಶ್ರೋತೃಗಳು ಸರ್. ನಾನು ಅನ್ಕೊಳ್ತಾ ಇರ್ತೀನಿ, ಅನ್ಕೊಂಡಿದ್ದೆ ನಾನು ಬರುವಾಗಲೂ ಕೂಡ ನಾವು ದಿನನಿತ್ಯ ನಮಗೆ ಬೇಡದ ವಿಷಯಗಳನ್ನ ಚರ್ಚೆ ಮಾಡ್ತಾ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಒತ್ತಡಗಳನ್ನು ಹೇರ್ತಾ ಇರುವ ಈ ಸಮಾಜದ ನಡುವೆ ನಮಗೆ ಬೇರೆ ಬೇಡವೇ ನೋಡಿ ಸರ್, ಇದೇ ಸಾಕ್ಷಿ. ಸೊ.
ಸರ್, ಯಾರಿಗೆ ಏನೇ ಆದ್ರೂ ನಿಮ್ಮ ಬೆಂಬಲ ಏನಿದೆ, ನಿಮ್ಮ ಸಹಕಾರ ಏನಿದೆ, ಇದು ಯಾವಾಗಲೂ ಹೀಗೆ ಇದ್ರೆ ನಮ್ಮೆಲ್ಲ ಗಾಯಕರಿಗೆ ಅದೇ ಒಂದು ದೊಡ್ಡ ಶಕ್ತಿ ಅಂತ ಶ್ರೀ ಅಂಶಿ ಪ್ರಸನ್ನಕುಮಾರ್ ಸರ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳಿ.
ಏನು ಹೇಳಿದ್ರು ಅದಕ್ಕೆಲ್ಲ ನನ್ನ ಸಹಮತ ಇದೆ. ಇದು ಮಾತನಾಡುವ ಸಮಯ ಖಂಡಿತ ಅಲ್ಲ. ನಾನು ಕೂಡ ಮೈಸೂರಿನಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದೀನಿ. ಯಾವತ್ತೂ ಕೂಡ ಈ ರೀತಿ ಪರಿಸ್ಥಿತಿ ಉಂಟಾಗಿರಲಿಲ್ಲ. ಮೋಸ್ಟ್ಲಿ ನಾನು ನಾನು ಅಂದ್ಕೊಂಡಿರೋದು ನಾಗರಾಜ್ ಬೈರಿ ಅವರು ಇರ್ಬೋದು, ಲಕ್ಷ್ಮಣ್ ಅವರು ಇರ್ಬೋದು, ಇದೇ ಆಡಿಟೋರಿಯಮಲ್ಲಿ ಸರ್ ಮಲ್ಲಿಕಾರ್ಜುನ ಸ್ವಾಮಿಯವರ ಗಮನಕ್ಕೆ ಸತತ ಮೂರು ದಿನ ಅವರು ಹ್ಯಾಟ್ರಿಕ್ ರಾಜ, ಸತತ ಮೂರು ದಿನ ಕಾರ್ಯಕ್ರಮ ಮಾಡಿದ್ರು. ಸಾಕಷ್ಟು ಜನ ಇದೇ ರೀತಿ ತುಂಬ ಕ್ರೌಡ್ ಇತ್ತು, ನಿಂತ್ಕೊಂಡೆಲ್ಲ ನೋಡ್ತಾ ಇದ್ರು. ಯಾಕಂದರೆ ಇವತ್ತು ಮೈಸೂರಿನಲ್ಲಿ ಸಾಕಷ್ಟು ಜನ ಗಾಯಕರು, ಅದು ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಇಲ್ಲಿ ನಮ್ಮ ನಾದಬ್ರಹ್ಮ ಇರ್ಬೋದು, ಅಥವಾ ಗಾನಭಾರತಿ ಇರ್ಬೋದು, ತುಂಬ ಕಾರ್ಯಕ್ರಮಗಳು ನಡೀತಾ ಇದೆ. ಅದು ತುಂಬಿದ ಸಭಾಂಗಣದಲ್ಲಿ ನಿಮ್ಮ ಕಾರ್ಯಕ್ರಮ ನಡೀತಾ ಇದೆ. ನನಗೆ ಅನ್ನಿಸ್ತು ಮೋಸ್ಟ್ಲಿ ಈ ರೀತಿ ಕಿರಿಕಿರಿಯಾಗಿ ಕಾರ್ಯಕ್ರಮನೇ ನಡೆಯಲ್ವೇನೋ ಅನ್ನೋ ಒಂದು ಆತಂಕ ಇತ್ತು. ಬಟ್ ಇವತ್ತು ಮಲ್ಲಿಕಾರ್ಜುನ ಸ್ವಾಮಿ ಅವರು ನಿಮ್ಗೆ ಅಭಯ ಕೊಟ್ಟು ಹೇಳಿದ್ದಾರೆ, ಸಾಕಷ್ಟು ಇನ್ಸಿಡೆಂಟ್ನು ಕೂಡ ಹೇಳಿದ್ದಾರೆ. ಇವೆಲ್ಲವೂ ಕೂಡ ನಮಗೂ ಪತ್ರಿಕೆ ನಡೆಸೋದು ಕಷ್ಟ ಸರ್, ನೀವು ಕೂಡ ಸದಾ ನಿಮ್ಮೊಂದಿಗೆ ಇರ್ತೀವಿ. ಈ ರೀತಿ.